ಕುಜಗ್ರಹ ಮಾರಕನಾಗ್ತಾನೆ. ಸ್ವಕ್ಷೇತ್ರಾಧಿಪತಿ ಶುಕ್ ಗುರುವೇ ನಿಮಗೆ ಅಷ್ಟಮ ಸ್ಥಾನಕ್ಕೆ ಬರ್ತಾನೆ. ಇವೆಲ್ಲವೂ ಬಂದಾಗ ಒಂದಲ್ಲ ಒಂದು ರೀತಿಯಾದಂಥ ಗೊಂದಲಮಯ ವಾತಾವರಣ November ತಿಂಗಳ ನಿಮಗೆ ಶುರುವಾಗುತ್ತೆ. ಹಣಕಾಸನ್ನು ಕಳ್ಕೊಳ್ತೀರಿ, ಆರೋಗ್ಯದಲ್ಲಿ ಬಹಳ ವ್ಯತ್ಯಾಸಗಳಾಗುತ್ತೆ. ಈ ಗುರು ಬಲವು ನಿಮ್ಗೆ ಕಳ್ಕೊಂಡಾಗ ವ್ಯವಹಾರದಲ್ಲಿ ನಷ್ಟ, ಬಿಸ್ನೆಸ್ಸಲ್ಲಿ ಲಾಸ್ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದ್ರ ಬಗ್ಗೆ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ ಈ ಧನುಸ್ ರಾಶಿ. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯ. ಮಾಸ ಭವಿಷ್ಯದಲ್ಲಿ ಧನುಸ್ ರಾಶಿಯವರಿಗೆ ಧನುಸ್ ರಾಶಿಯವರಿಗೆ ನೋಡಿ ಉತ್ತಮವಾದಂತಹ ದಿನಗಳೇ ಕೂಡಿತ್ತು. ಉತ್ತಮವಾದಂಥ ದಿನಗಳೇ ಕೂಡಿದಂತಹ ಧನುಸ್ ರಾಶಿ ಈಗ November ತಿಂಗಳಲ್ಲಿ ಯಾಕೋ ಒಂದು ರೀತಿಯಾದಂಥ ಮಂಕಾದ ವಾತಾವರಣ, ಯಾಕೋ ಕಷ್ಟದ ವಾತಾವರಣಗಳು, ಯಾಕೋ ಇಲ್ಲ ಸಲ್ಲದ ಅಪವಾದಗಳನ್ನು ನನ್ನ ಮೈ ಮೇಲೆ ಎಳ್ಕೊಂಡೇನೋ ಅನ್ನುವಂತಹ ವಾತಾವರಣಗಳು ಈಗ ನಿಮಗೆ ಸೃಷ್ಟಿಯಾಗುತ್ತೆ. ಯಾಕೆ ಅಂತ ಅಂದರೆ ಶುಕ್ರಗ್ರಹ ನಿಮಗೆ ಮಾರಕನಾಗ್ತಾನೆ, ಕುಜಗ್ರಹ ಮಾರಕನಾಗ್ತಾನೆ, ಸ್ವಕ್ಷೇತ್ರಾಧಿಪತಿ ಶುಕ್ ಗುರುವೇ ನಿಮಗೆ ಅಷ್ಟಮ ಸ್ಥಾನಕ್ಕೆ ಬರ್ತಾನೆ. ಇವೆಲ್ಲವೂ ಬಂದಾಗ ಒಂದಲ್ಲ ಒಂದು ರೀತಿಯಾದಂಥ ಗೊಂದಲಮಯ ವಾತಾವರಣ November ತಿಂಗಳಲ್ಲಿ ನಿಮಗೆ ಶುರುವಾಗುತ್ತೆ. ಹಣಕಾಸನ್ನು ಕಳ್ಕೊಳ್ತೀರಿ, ಆರೋಗ್ಯದಲ್ಲಿ ಬಹಳ ವ್ಯತ್ಯಾಸಗಳಾಗುತ್ತೆ. ಧನುಸ್ ರಾಶಿಯವರು ತುಂಬ ಹಾಸ್ಪಿಟ್ಲ್ಗಳಿಗೆ ಖರ್ಚಿನ ಜಾಸ್ತಿ ದುಂದು ವೆಚ್ಚಗಳು, ಕುಟುಂಬದಲ್ಲಿ ಅನಾರೋಗ್ಯ ಕಾಡುತ್ತೆ. ಆ ಕುಟುಂಬದಲ್ಲಿ ಅನಾರೋಗ್ಯದಿಂದ ಹಣಕಾಸು ಎಷ್ಟೇ ಬಂದರೂ ಸಹ ಬರೀ ಹಾಸ್ಪಿಟಲ್ ಬರೀ ಹಾಸ್ಪಿಟ್ಲ್ಗೆ ಸುತ್ತುವಂತಹ ವಾತಾವರಣಗಳೇ ಕೂಡಿರುತ್ತೆ. ಅದು ಜಾಗ್ರತೆಯನ್ನು ವಹಿಸಿ. ಈ ಗುರು ಬಲವು ನಿಮ್ಗೆ ಕಳ್ಕೊಂಡಾಗ ವ್ಯವಹಾರದಲ್ಲಿ ನಷ್ಟ, ಬಿಸ್ನೆಸ್ಸಲ್ಲಿ ಲಾಸ್ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದ್ರ ಬಗ್ಗೆ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ ಈ ಧನುಸ್ ರಾಶಿಯವರು. ಧನುಸ್ ರಾಶಿಯವರು ಒಂದಲ್ಲ ಒಂದು ಗೊಲ್ಲ ಗೊಂದಲಮಯ ವಾತಾವರಣ, ಒಂದಲ್ಲ ಒಂದು ಕಷ್ಟದ ವಾತಾವರಣಗಳು, ಒಂದಲ್ಲ ಒಂದು ಊಹಾಪೋಹಗಳು, ಅಪನಿಂದನೆಗಳು, ಅಪವಾದಗಳು, ಕೋರ್ಟು ಕಚೇರಿಗಳ ಅಪಜಯಗಳು, ಇವೆಲ್ಲವೂ ಸಹ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇದುವರೆಗೂ ಎಷ್ಟು ನಾವು ಲಾಭವನ್ನು ನೋಡಿದೋ ಅಷ್ಟು ನಷ್ಟಕ್ಕೆ ಗುರುವಾಗುವಂಥ ಸಾಧ್ಯತೆಗಳಿರುತ್ತೆ. ಓದುವಂಥ ಮಕ್ಕಳಿಗೆ ತುಂಬ ಡಿಸ್ಟರ್ಬ್ ಆಗುತ್ತೆ, ಓದುವಂಥ ಮಕ್ಕಳಿಗೆ ನೆನಪಿನ ಶಕ್ತಿ ತುಂಬ ಕಡಿಮೆ ಆಗುತ್ತೆ, ಬಿಸ್ನೆಸ್ ಮ್ಯಾನ್ಗಳಿಗೆ ತೊಂದರೆ ತಾಪತ್ರಗಳಾಗುತ್ತೆ, ರಾಜಕೀಯ ವ್ಯಕ್ತಿಗಳಿಗೆ ಒಂದಲ್ಲ ಒಂದು ರೀತಿಯ ಅಪವಾದಗಳು, ಅಪನಿಂದನೆಗಳ ಸಾಧ್ಯತೆಗಳು ಜಾಸ್ತಿ ಇರುತ್ತೆ, ಮೇಲಧಿಕಾರಿಗಳಿಂದ ಕಿರುಕುಳ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಧನುಸು ರಾಶಿಯವರು ಜಾಗ್ರತೆಯನ್ನು ವಹಿಸಿ. ನಿಮಗೆ ರಾಶಿಯಲ್ಲಿ ದೋಷದಲ್ಲಿರುವಂಥವರು ಒಂದಲ್ಲ ಎರಡಲ್ಲ ನಾಲ್ಕೈದು ಗ್ರಹಗಳಿರುತ್ತೆ. ರಾಶ್ಯಾಧಿಪತಿಗೊಂದು ನಿಮಗೆ ಗುರುವೇ ಆಗಿರ್ತಾರೆ, ದೋಷದಲ್ಲೂ ಈಗ ಗುರುವೇ ಆಗಿರ್ತಾರೆ. ಗುರುವಿನ ಪ್ರಾರ್ಥನೆ ಯಾವಾಗಲೂ ಸಹ ಗುರುವಿನ ಪ್ರಾರ್ಥನೆ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಅದು ಸಾಧ್ಯವಾದರೆ ಒಂದು ಬಾರಿಯಾದರೂ ಈಗ ಕೆಲವು ದಿನಗಳಲ್ಲಿ ರಾಘವೇಂದ್ರ ಮಠಕ್ಕೆ ಅಂದರೆ ಮಂತ್ರಾಲಯಕ್ಕೆ ಒಂದ್ಸಲಿ ಹೋಗಿ ಬನ್ನಿ. ಶುಕ್ರನೂ ದೋಷದಲ್ಲಿದ್ದಾರೆ, ಶು ಶುಕ್ರ ದೋಷ ಬಂದಾಗ ಶಿವನ ಪ್ರಾರ್ಥನೆಗಳನ್ನು ಮಾಡ್ಕೊಳ್ಳಿ, ಸುಬ್ರಹ್ಮಣ್ಯ ಧ್ಯಾನವನ್ನು ಮಾಡಿ. ಸದಾಕಾಲ ಭಗವಂತನ ಉಪಾಸನೆಯಲ್ಲಿ ಕಾಲ ಕಳೀಬೇಕಾಗ್ತದೆ ಧನುಸ್ ರಾಶಿಯವರು. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಿ ಅಂತ ಮತ್ತೊಮ್ಮೆ ನಾನು ಧನುಸ್ ರಾಶಿಯರಿಗೆ ಹೇಳ್ತಾ, ಧನುಸ್ ರಾಶಿಗೆ ಸಮಯ ಈಗ ಸದ್ಯದಲ್ಲಿ ಚೆನ್ನಾಗಿಲ್ಲ, ಎಚ್ಚರಿಕೆಯನ್ನು ವಹಿಸಿ. ನಮಸ್ಕಾರ.